ಹಲೋ ಎಲ್ರಿಗೂ.
ಯಾರಲ್ಲ ಅವಳು ಹುಡುಗಿ?
ನನ್ ಕಂಟೆಂಟಿಗೆ ಸರಿಯಾದ ರೀತಿಲಿ ವ್ಯೂಸ್ ಫಾಲೋವರ್ಸ್ ಸಿಗ್ತಿಲ್ಲ ಅನ್ನೋ ಫ್ರಸ್ಟ್ರೇಟ್ ಅಲ್ಲಿ ಕಿರ್ಚ್ಬಿಟ್ಟೆ, ಸಾರಿ.
ನಿನ್ನೆ ನೋಡಿದ್ರೆ ಅಯ್ಯೋ ಪಾಪ ಅನ್ನಿಸ್ತದೆ.
ಫ್ರೀ ಬಸ್ ನ ಫ್ರೀಯಾಗಿ ಯೂಸ್ ಮಾಡ್ಕೊಂಡು ನಾನು ಸೋನು ಅಮ್ಮ ಆಶಮ್ಮ ಹಾಸನಿಗೆ ಹೊರಟಿದ್ವಿ. ಆದ್ರೆ ನಮ್ಮ ಆಶಮ್ಮ ಬಸ್ ಹತ್ತಿದ ತಕ್ಷಣ ಬಸ್ ಸ್ವಲ್ಪ ವಾಲ್ ಬಿಡ್ತು ಅಂತ ಬಸ್ ಡ್ರೈವರ್ ನಮ್ಮನ್ನ ಅರ್ಧ ದೂರಕ್ಕೆ ಇಳಿಸ್ಬಿಟ್ಟ. ಆಮೇಲೆ ಇನ್ನೇನ್ ಮಾಡೋದು, ಹಂಗೋ ಹಿಂಗೋ ನೆಟ್ಕೊಂಡು ಹಾಸನಿಗ್ ಬಂದ್ವಿ. ಪಾತ್ರೆ ಅಂಗಡಿ ಒಳಗ್ ಹೋದಾಗ ಈ ಆಂಗಲ್ ಅಲ್ಲಿ ಬಸ್ ಸ್ಟಾಪ್ ಹೆಂಗ್ ಕಾಣುತ್ತೆ ಅಂತ ನೋಡ್ದೆ, ಆದ್ರೆ ಬಸ್ ಸ್ಟಾಪ್ ತರನೇ ಕಾಣಿಸ್ತು ಬಿಡಿ. ಈ ಬಾಕ್ಸ್ ನ ನಾನ್ ತಗೊಳ್ಳೋಣ ಅನ್ಕೊಂಡೆ, ಆದ್ರೆ ಸೋನು ಇದು ನಾಯಿ ತಿನ್ನೋ ಬಾಕ್ಸು, ನೀನ್ ತಿನ್ನೋದಲ್ಲ ಅನ್ಬಿಟ್ಲು. ಥೋ, ಈ ಆಂಟೀರ್ನ ಶಾಪಿಂಗ್ ಅಂತ ಕರ್ಕೊಂಡ್ ಬರ್ಬಾರ್ದು ಗುರು, ಬಿಟ್ರೆ ಬೆಳಗಿಂದ ಸಂಜೆ ತನಕ ಶಾಪಿಂಗ್ ಮಾಡ್ತಾನೆ ಇರ್ತಾರೆ. ನಾನು ಸೋನು ಬಡಪಾಯಿಗಳು, ಸುಮ್ನೆ ಅವರಿಂದ ಹೋಗ್ತಾನೆ ಇದ್ವಿ. ಆಮೇಲೆ ಇಷ್ಟೊಂದೆಲ್ಲ ಐಟಮ್ಸ್ ಪರ್ಚೇಸ್ ಮಾಡಿದ್ಮೇಲೆ ನಮ್ಮ ಅಂಗಡಿಗೆ ಒಂದು ದೊಡ್ಡ ಫ್ಲಾಸ್ಕ್ ಇರ್ಲಿ ಅಂತ ತಗೊಂಡು ಇದೆಲ್ಲ ಮಾಡ್ತಿರೋದು ಜನರಿಗೋಸ್ಕರ, ಜನರಿಂದ ಜನರಿಗಾಗಿ. ಹೆಂಗೆ ಐಟಮ್ಸ್ಗೆ ಪೇ ಮಾಡ್ಬಿಟ್ಟು ಪ್ಯಾಕ್ ಮಾಡಿಸ್ಬಿಟ್ಟು ಇನ್ನೂ ಶಾಪಿಂಗ್ ಮಾಡ್ಬೇಕು ಅಂತ ಹೊರಗ್ ಬಂದ್ವಿ.
ಸೂಪರ್.
ಜೀವನದಲ್ಲಿ ಏನಿಲ್ಲ ಅಂದ್ರೂ ನಂಬಿಕೆ ಅನ್ನೋದು ಇದ್ದೇ ಇರ್ಬೇಕು. ಅಂದ್ರೆ ನಾನು ಏನ್ ಹೇಳಕ್ ಬಂದೆ ಅಂದ್ರೆ ಲೈಫ್ ಅಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಟ್ರಸ್ಟ್ ಆಗಿರ್ಬೇಕು. ನೀವು ನಾನು ಆಡೋ ಮಾತುಗಳನ್ನ ಅಪಾರ್ಥ ಮಾಡ್ಕೋಬೇಡಿ, ಅಪಾರ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಅಲ್ಲಿಂದ ಹೊರಟು ಆಶಮ್ಮ ಅಮ್ಮ ಮುಂದೆ, ನಾನು ಸೋನು ಹಿಂದೆ ನಡ್ಕೊಂಡು ಹೋಗ್ತಾ ಇದ್ವಿ. ಸ್ವಲ್ಪ ಹೊತ್ತು ನೆಮ್ಮದಿಯಾಗಿರೋಣ ಅಂತ ಇವರಿಬ್ರು ಇಲ್ಲೇ ಬಿಟ್ಟು ನಾನು ಸೋನು ವರ್ಕಿಂಗ್ ಬ್ಲೌಸ್ ನ ಇಸ್ಕೊಂಡ್ ಬರಕ್ ಹೋದ್ವಿ. ವರ್ಕಿಂಗ್ ಬ್ಲೌಸ್ ನ ಇಸ್ಕೊಂಡು ಸ್ಟ್ರಾನ ಇಸ್ಕೊಂಡು ಈ ಕಡೆ ಬಂದ್ ನೋಡಿದ್ರೆ ಹೋಟೆಲ್ ಹನುಮಂತು ಕಾಣಿಸ್ಬಿಡ್ತು. ನಾನು ಸೋನು ಪೀಸ್ ಗೀಸ್ ಕೊಡ್ತಾವ್ರ ಅಂತ ಹೋಗ್ ನೋಡಿದ್ವಿ, ಆದ್ರೆ ಒಂದ್ ಪೇಪರು ಕಾಣಿಸ್ಲಿಲ್ಲ ಗುರು. ನಾನು ನಮ್ಮಮ್ಮ ಸೋನು ಕಷ್ಟಪಟ್ಟು ಬ್ಯಾಗ್ ಎಲ್ಲ ಇಟ್ಕೊಂಡ್ ಬರ್ತಾ ಇದ್ರೆ ನಮ್ಮ ಆಶಮ್ಮ ಮಾತ್ರ ಸ್ಟೈಲ್ ಆಗಿ ಫೋನಲ್ಲಿ ಮಾತಾಡ್ಕೊಂಡ್ ಬರ್ತಾ ಇದಾರೆ. ಈ ಮನೆಗಳಲ್ಲಿ ಚಿಕ್ಕವರಾಗಿರ್ಬಾರ್ದು ಗುರು, ಯಾಕೆ ಅಂದ್ರೆ ಇರೋ ಬರೋ ಬ್ಯಾಗ್ ಗಳೆಲ್ಲ ನನ್ ಕೈಲೇ ಕೊಟ್ಟು ಸಾಯಿಸ್ತಾರೆ. ಏನಾದ್ರೂ ಹೇಳಿದ್ರೆ ನನ್ನಷ್ಟು ವಯಸ್ಸು ಆಗಿದ್ಯಾ ನಿನ್ಗೆ ಅಂತಾರೆ.
ಯಾಕೋ ನನ್ನ ಟೈಮೇ ಸರಿ ಇಲ್ಲಮ್ಮ.
ನಡ್ಕೊಂಡ್ ಬರಕ್ಕೆ ಎನರ್ಜಿ ಬೇಕು ಅಂತ ಸ್ವಲ್ಪ ಹೊಟ್ಟೆಗೆ ಮೇವ್ ಹಾಕೊಂಡು ಫ್ರೂಟ್ ಶಾಪ್ ಹತ್ರ ಹೋದಾಗ ಫ್ರೂಟ್ಸ್ ಗಳನ್ನ ತೂಕ ಹಾಕಿದ್ಮೇಲೆ ನನ್ ವೆಯ್ಟ್ ನು ಚೆಕ್ ಮಾಡ್ದೆ. ಆದ್ರೆ ನಾನು ಹೋಗಿದ್ ಕಡೆ ಎಲ್ಲ ಮಿಷಿನ್ ಯಾಕೆ ಸರಿ ಇರಲ್ಲ ಅನ್ನೋದೇ ಗೊತ್ತಾಗಲ್ಲ ಗುರು. ಆದ್ರೆ ಈ ಸಲ ನನ್ ವೆಯ್ಟ್ ನ ರಿವೀಲ್ ಮಾಡಲ್ಲ. ಫ್ರೂಟ್ ಶಾಪ್ ಅಲ್ಲಿ ಲೈನ್ಸ್ ಗಳನ್ನ ನೋಡಿ ನಾನು ಸೋನು ಇನ್ಸ್ಪೈರ್ ಆಗಿ ಲೈಫ್ ಅಲ್ಲಿ ಮಹಾನ್ ವ್ಯಕ್ತಿಗಳಾಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ ಬಂದ್ವಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಆಟೋದಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮನೆಗ್ ಬಂದ್ವಿ. ನಮ್ಮ ಆಶಮ್ಮ ನೈಟು ಅಂಗಡಿಲಿ ಒಬ್ಳೆ ಕೂರಕ್ಕೆ ಭಯ ಆಗ್ತಿದೆ ಬಾ ಅಂತ ಕರೆದ್ರು.
ಯಾರು?
ಯಾಕೆ ಅಂದ್ರೆ ಭಯಕ್ಕೆ ಭಯ ಪಡ್ಸೋ ಹುಡ್ಗಿ ಅಂದ್ರೆ ಅದ್ ನಾನೇ.
ಸಾಧು ಸಾಧು ಮಹಾರಾಜ್. <laughs> ನನ್ನ ಹೆಸರು ಕೇಳಿದ್ರೆ ಹಂಗೆ ಗಡ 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 ನಡುತ್ತಾರೆ.
ಸಿಗೋಣ ಮತ್ತೆ. ನನ್ನ ವಿಡಿಯೋ ನೋಡ್ದವ್ರಿಗೆ ಮಾತ್ರ ಧನ್ಯವಾದಗಳು.